Hello everyone, today's topic is on examination of sputum. So, what is sputum? It is a specimen coughed out of lungs, bronchi, trachea, or larynx. So, respiratory tract lungs, bronchi, trachea, larynx, specimen we call it as sputum. ಸೊ ನಾರ್ಮಲಿ ಸ್ಪೂಟಮಲ್ಲಿ ಏನಿರುತ್ತೆ ಮ್ಯೂಕಸ್ ಇರುತ್ತೆ ಪ್ರಿಡಾಮಿನೆಟ್ಲಿ ಇಟ್ ಈಸ್ ಕಂಪೋಸ್ಡ್ ಆಫ್ ಮ್ಯೂಕಸ್ ಅದ್ರ ಜೊತೆಗೆ ಫ್ಯೂ ಸೆಲ್ಯುಲರ್ ಆ್ಯಂಡ್ ನಾನ್ ಸೆಲ್ಯುಲರ್ ಕಂಟೆಂಟ್ ಇರುತ್ತೆ ಓಕೆ ಸೊ ಇವಾಗ ಸ್ಪೂಟಮ್ ಎಕ್ಸಾಮಿನೇಷನ್ ವೈ ಡೂ ವಿ ಡೂ ವಾಟ್ ಈಸ್ ದ ರೀಸನ್ ಫಾರ್ ಕ್ಯಾರಿಂಗ್ ಔಟ್ ದ ಸ್ಪೂಟಮ್ ಎಕ್ಸಾಮಿನೇಷನ್ ಒನ್ ಈಸ್ ಟು ಐಡೆಂಟಿಫೈ ದ ಕಾಸಿಟಿವ್ ಆರ್ಗ್ಯಾನಿಸಮ್ ಸೊ ಲಂಗ್ ಇನ್ಫೆಕ್ಷನ್ ಏನೋ ಆಗಿದೆ पेशेंट के ब्रेथलेसनेस इते डिस्निया इते और पेशेंट के सिवियर कॉफ इते सो व्हाट इज द ऑर्गेनिज्म ಅಂತ ನೋಡಿ ಓಕೆ ವಿ ಡು ಸ್ಪൂട്ടಮ್ एग्जामिनेशन सोサಸ್ಪೆಕ್ಟೆಡ್ ಟ್ಯೂಬರ್ಕুলೋಸಿಸ್ ಇರಬಹುದು ಸಸ್ಪೆಕ್ಟೆಡ್ ಫಂಗಲ್ ಇನ್ಫೆಕ್ಷನ್ ಇರಬಹುದು ಅಥವಾ ಸಸ್ಪೆಕ್ಟೆಡ್ ನ್ಯೂಮೋಸಿಸ್ಟಿಕ್ ಕ್ಯಾರಿನಾ ಇರಬಹುದು ಸೋ ಫಾರ್ ಫಾರ್ ಐಡೆಂಟಿಫೈಯಿಂಗ್ ದ ಕಾಜಟಿವ್ ಆರ್ಗನಿಸಂ ವಿ ಡು एग्जामिनेशन ಆಫ್ ಸ್ಪൂട്ടಮ್ ಸಿಮಿಲರ್ಲಿ ಸೈಟಾಲಜಿಕಲ್ ಎಕ್ಸಾಮಿನೇಷನ್ ಅಂದರೆ ಆ ಸ್ಫುಟ ಸೆಲ್ಲನ್ನು ಸ್ಟಡಿ ಮಾಡೋಕೆ ಸೊ ವಾಟ್ ಈಸ್ ಸೈಟಾಲಜಿ ಎಲ್ಲ ಅಂತ ನೆಕ್ಸ್ಟ್ ಪಾರ್ಟಲ್ಲಿ ಗೊತ್ತಾಗುತ್ತೆ ಓಕೆ ಸೊ ಸೈಟಾಲಜಿಕಲ್ ಎಕ್ಸಾಮಿನೇಷನ್ ಯಾವಾಗೆಲ್ಲ ಇನ್ ಕೇಸ್ ಆಫ್ ಮ್ಯಾಲಿಗ್ನೆಂಟ್ ಸೆಲ್ಸ್ ಮ್ಯಾಲಿಗ್ನೆಂಟ್ ಸೆಲ್ಸ್ ಅಂದರೆ ಕ್ಯಾನ್ಸರ್ ಕ್ಯಾನ್ಸರ್ ಸೆಲ್ಸ್ ಲಂಗಲ್ಲಿ ಇದೆಯಾ ಅಂತ ನೋಡೋಕೆ ಅಥವಾ ಇನ್ವೆಸ್ಟಿಗೇಷನ್ ಆಫ್ ಆಸ್ಬೆಸ್ಟೋಸಿಸ್ ಅಥವಾ ಇನ್ವೆಸ್ಟಿಗೇಷನ್ ಆಫ್ ಸರ್ಟನ್ ವೈರಲ್ ಇನ್ಫೆಕ್ಷನ್ ಸೊ ಇದನ್ನೆಲ್ಲ ನೋಡೋಕೆ ವಿಡಿಯೋ ಸೈಟಾಲಜಿಕಲ್ ಎಕ್ಸಾಮಿನೇಷನ್ so these are the two reasons why do we carry out examination of sputum one is for identification of the causative organism another is cytological examination okay ನಾವು ಹೌ ಡು ವಿ ಕಲೆಕ್ಟ್ ಸ್ಪೂಟಮ್ ಎಕ್ಸ್ ಸ್ಪೂಟಮ್ ಸೊ ಇವಾಗ ಸ್ಪೂಟಮ್ ಎಕ್ಸಾಮಿನೇಷನ್ಗೆ ಸ್ಪೂಟಮ್ ಕಲೆಕ್ಟ್ ಮಾಡಬೇಕು ಸೊ ಯೂಶ್ವಲಿ ಮಾರ್ನಿಂಗ್ ಸ್ಯಾಂಪಲ್ ಈಸ್ ಪ್ರಿಫರ್ಡ್ ಮಾರ್ನಿಂಗ್ ಸ್ಯಾಂಪಲ್ ಯಾಕೆ ಪ್ರಿಫರ್ ಮಾಡ್ತೀವಂದರೆ ನೈಟ್ ಎಲ್ಲ ಮಲ್ಕೊಂಡಾಗ ಸೆಕ್ರೀಷನ್ಸ್ ಎಲ್ಲ ಅಕ್ಯುಮುಲೇಟ್ ಆಗುತ್ತೆ ಸೊ ಒಂದು ಕಡೆ ಅಕ್ಯುಮುಲೇಟ್ ಆಗಿರುತ್ತೆ ಒಂದು ಕಡೆ You know, groupally clusterally So morning yet, it will come out. So we prefer morning sample because the secretions accumulate overnight. Adetara, we have to collect it in a clean, dry and wide mouth container. So ಕ್ಲೀನ್ ಮತ್ತು ಡ್ರೈ ಮತ್ತು ವೈಡ್ ದೊಡ್ಡ ಮೌತ್ ಇರೋ ಕಂಟೈನರಲ್ಲಿ ಕಲೆಕ್ಟ್ ಮಾಡಬೇಕು ಆ ಕಂಟೈನರ್ಗೆ ಸೆಕ್ಯೂರ್ಲಿ ಫಿಟ್ಟಿಂಗ್ ಸ್ಕ್ರೀವ್ ಕ್ಯಾಪ್ ಇರಬೇಕು ಓಕೆ ಆ್ಯಂಡ್ ಎಷ್ಟು ಕಲೆಕ್ಟ್ ಮಾಡಬೇಕು ಟೂ ಟು ಫೈವ್ ಎಮ್ ಎಲ್ ಸೊ ಇವಾಗ ಕ್ವೆಶನ್ ಅಂದರೆ ವೆನ್ ದ ಪರ್ಸನ್ ಕಾಮ್ ಫಾರ್ ಸ್ಪೂಟಮ್ ಎಕ್ಸಾಮಿನೇಷನ್ ಸ್ಪೂಟಮ್ ಇಂಡ್ಯೂಸ್ ಮಾಡೋಕ್ಕೆ ಆಗಲ್ಲ ಹಿ ಡಜನ್ ಗೆಟ್ ಸ್ಪೂಟಮ್ ನೌ ಹೌ ಡು ಯು ಸ್ಟಡಿ ಸ್ಪೂಟಮ್ ಇನ್ ದ್ಯಾಟ್ ಕೇಸ್ ವಿ ಕ್ಯಾನ್ ಇಂಡ್ಯೂಸ್ ದ ಸ್ಪೂಟಮ್ ಪ್ರೊಡಕ್ಷನ್ ಹೇಗೆ Inhaling the aerosol of 15% sodium chloride or 20% propylene glycol. This to be done for 20 minutes will induce the expectoration. Okay. Also nebulizing with the normal saline. Okay? Hypertonic saline or distilled water will also induce putum. So, how do we induce putum? By inhaling the aerosol of 15% sodium chloride or 20% propylene glycon for 20 minutes. Or, inhaling the nebulized hypertonic saline or distilled water. Now, Iwaga, immediately we have to transport it to the lab. ಲೈಕ್ ಆಲ್ ದ ಯುರಿನ್ ಆರ್ ಫೀಸೀಸ್ ಆರ್ ಸ್ಟೂಲ್ ಎಕ್ಸಾಮಿನೇಷನ್ ಸಿಮಿಲರ್ಲಿ ಸ್ಪೂಟಮ್ ಶುಡ್ ಆಲ್ಸೋ ಬಿ ಟ್ರಾನ್ಸ್ಪೋರ್ಟೆಡ್ ಟು ದ ಲ್ಯಾಬ್ ಇಮಿಡಿಯೇಟ್ಲಿ ಇಲ್ಲಾಂದರೆ ಸೆಲ್ಸ್ ಎಲ್ಲ ಡಿಜನ್ರೇಟ್ ಆಗುತ್ತೆ ಸೊ ಇನ್ ಕೇಸ್ ದ ಲ್ಯಾಬ್ ಇಸ್ ಫಾರ್ ಅವೆ ಇನ್ ಕೇಸ್ ಆಫ್ ಟ್ರಾನ್ಸ್ಪೋರ್ಟ್ ಟು ದ ಡಿಸ್ಟಂಟ್ ಲ್ಯಾಬ್ ಅವಾಗ ಏನು ಮಾಡಬೇಕು ಎನ್ಎಸೆಟೈಲ್ ಪಿರಿಡಿನಮ್ ಕ್ಲೋರೈಡ್ ಓಕೆ ಸೋಡಿಯಂ ಕ್ಲೋರೈಡ್ ಡಿಸ್ಟಲ್ ವಾಟರ್ ಇದೆಲ್ಲ ಸೇರಿಸಿ We have to do a 25 ml solution. So, e 25 ml solution is sputum. We can carry it to the distant lab. Now, in appearance, we can come to some conclusion. We can come to a nearby diagnosis. If the sputum is bloody, ಸೊ ಅಲ್ಲಿ ಬ್ಲಡ್ ಇದೆ ಇದನ್ನೇನಂತಾರೆ ಹೀಮೋಪ್ಟೈಸಿಸ್ ಸೊ ಇದು ಯಾವಾಗಿರುತ್ತೆ ಯೂಶುವಲಿ ಅಲ್ಲಿ ಇರಬಹುದು ಅಥವಾ ಲಂಗ್ ಕ್ಯಾನ್ಸರ್ ಇರಬಹುದು ಅಥವಾ ಲಂಗ್ ಆ್ಯಪ್ಸಿಸಲ್ಲೂ ಇರ್ಬೋದು ಸೊ ಬ್ಲಡ್ ಇ ಸ್ಪೂಟಮ್ ಯು ವಿಲ್ ಸಿ ಎನ್ ಪಲ್ಮನರಿ ಟಿ ಬಿ ಲಂಗ್ ಆ್ಯಪ್ಸಿಸ್ ಆರ್ ಕ್ಯಾಸಿನೋಮಾ ಇಟ್ ಈಸ್ ಆಲ್ಸೋ ನೋನ್ ಆಸ್ ಹೀಮೋಪ್ಟೈಸಿಸ್ ಸೊ ರಸ್ಟಿ ಸ್ಪೂಟಮ್ ಎಲ್ಲಿರುತ್ತೆ ನ್ಯೂಮೋಕಾಕಲ್ ಲೋಬಾರ್ ನ್ಯೂಮೋನಿಯಾದಲ್ಲಿ ಅದೇ ಥರ ರೆಡ್ ಕರೆಂಟ್ ಜೆಲ್ಲಿ ಎಲ್ಲಿರುತ್ತೆ ಕ್ಲೆಬಿಷೆಲ್ಲಾ ನ್ಯೂಮೋನಿಯಾ ஆண்ட் கிரீன் ஸ்பூட்டம் எல்லோமோனஸ் இன்ஃபெக்ஷனில் பியோரலூட்டம் எல்லா லங் ஆப்சஸ்ஸில் அத்வா பிங்க் ஃப்ரோத்தியாக எத்த பல்மனரி அடிம அோபியஸ் அமௌண்ட் ஆஃப் ஸ்பூட்டம் கோப்பியஸ் அமௌண்ட் அந்த துணா ஸ்பூட்டம் எல்லா லங் ஆப்சஸ் ஓகே இவங்க மைக்கிரோபியல் எக்ஸாமினேஷன் ஏன்மாட் வி ஹவ் டூ டேக் த சாம்பல் ஆண்ட் டிக் ஆன் அ்லாஸ் லைட் மேக் அன்ஸ் மியர் ஆண்ட் ஏட் ரய்ட் ದೆನ್ ಡೂ ಸ್ಟೈನ್ ಸೊ ತಿನ್ ಮಿಯರ್ ಮಾಡಿ ಏರ್ ಡ್ರೈ ಮಾಡಿ ಸ್ಟೈನ್ ಮಾಡಬೇಕು ಸೊ ಸ್ಟೈನಲ್ಲಿ ಗ್ರಾಮ್ ಪಾಸಿಟಿವ್ ಡಿಪ್ಲೋಕಾಕೈ ಬಂದರೆ ಇಟ್ ಈಸ್ ಸ್ಟ್ರೆಪ್ಟೊ ಕಾಕಸ್ ನ್ಯೂಮೋನಿಯಾ ಅದೇ ಥರ ಗ್ರಾಮ್ ಪಾಸಿಟಿವ್ ಕಾಕೈನ ಗ್ರೇಪ್ ಶೇಪ್ ಸ್ಟ್ರಕ್ಚರ್ ಬಂದರೆ ಕಾಕಸ್ ಆರಿಯಸ್ ಅದೇ ಥರ ಗ್ರಾಮ್ ಪಾಸಿಟಿವ್ ಈಸ್ಟ್ ಅಂತ ಹೆಂಗೆ ಹೇಳ್ತೀವಿ ಇಟ್ ಈಸ್ ಬಡ್ಡಿಂಗ್ ಇರ್ಬೋದು ಅಥವಾ ಸೂಡೋ ಹೈಫೆ ಇರ್ಬೋದು ಅದು ಇಟ್ ಈಸ್ ಕ್ಯಾಂಡಿಡ ಓಕೆ ಅದೇ ಥರ ఇఫ్ ఇట్ ఈస్ గ్రామ్ పాజిటివ్ కోకొ బాసిలై దెన్ ఇట్ ఇస్ హిమోఫిలస్ ఇన్ఫ్లూయెన్సా సో హియర్ యు కెన్ సి గ్ర్యామ్ స్టైన్స్ మియర్ ఆఫ్ స్పూటమ్ షోయింగ్ గ్ర్యామ్ పాజిటివ్ డిప్లొ కాకై డిప్లొ అందరూ టు టూ ఓకే టూ కాకై కణాయి దిస్ ఈస్ ట్రెప్టో కోకస్ న్యూమోనియా నెక్స్ట్ ఇవగా కల్చర్ సో స్పూట ಕಲ್ಚರ್ ಮಾಡ್ತೀವಿ ಯಾಕೆ ಟು ಐಡೆಂಟಿಫೈ ದ ಬ್ಯಾಕ್ಟೀರಿಯಾ ಸೊ ಕಲ್ಚರ್ ಮಾಡಿದಾಗ ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಸ್ಯಾಂಪಲ್ ಅಂತ ಯಾವಾಗ ಹೇಳ್ತೀವಿ ವೆನ್ ಸ್ಕ್ವಾಮ್ಸ್ ಸೆಲ್ಸ್ ಅರ್ ದೆನ್ ಟ್ವೆಂಟಿ ಫೈವ್ ಪರ್ ಲೋ ಪವರ್ ಫೀಲ್ಡ್ ಸೊ ನಮಗೆ ಸ್ಕ್ವಾಮಸ್ ಸೆಲ್ಸ್ ಮೋರ್ ದೆನ್ ಟ್ವೆಂಟಿ ಫೈ ಫೈ ಪರ್ ಲೋ ಪಾರ್ ಫೀಲ್ಡ್ ಕಾಣಿಸಿದ್ರೆ ಇಟ್ ಈಸ್ ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಸ್ಯಾಂಪಲ್ ಯಾಕಂದರೆ ಇನ್ಸ್ಟೆಡ್ ಆಫ್ ಲಂಗ್ लारी स्ट्रीकिया और ब्रांक मौत सैंपल बंद इटेटिकेट्स ओके दिसज वेरी इंपारटेट मोर दैन ट्वेंटी फै स्म सेल्ज आलवेज अन्सैटिसफाक्ट्री सोडियल स्पूटम सैंपल ऐन अदरली आलियलाक्रोफेजी न्यूट्रोफिस्त ओके तुम न्यूट्रोफिस्त अथवा ब्रांकियल एपिथीलियल से आम स्क्व से सल तुम कमी दैन टेन पर् हईप फील So, this is unacceptable suputum samples Sputum sample shows many squamous cells covered with the masses of bacteria. So, tumba squamous cells can it is unsatisfactory. Now, sputum is satisfactory, de. we inoculate it in either blood agar or chocolate agar for 18 to 24 hours inoculation. So inoculation growth note tevi bacteria anta will identify. This is the reason for बैक्टीरियाजिकल कलचर अदेर आफ्ट कल हू डू आंटीबयोटिकेन्सीटिविटी टेस्ट याकंद्रे बैक्टीरिया ब्याक्टीरिया आंटीबॉडी वर्क पेशेंट के आंटीबॉडियली ट्रीटौदूडेंटिफ दैट बैक्टीरियाजिकल कलचर् आफ्टर दैट आंटीबॉडी सॉरी आंटीबयोटिकेन्सिटिविटी टेस्ट इजा आलो क्यारीड सो इवग स्पेसिफिकली अबउट ट्यूबोकिलोसिस बैसी लाइ ಸೊ ಟ್ಯುಬುಬೋಕ್ಯುಲೋಸಿಸ್ ಬ್ಯಾಸೈನ ಎಕ್ಸಾಮಿನ್ ಮಾಡಬೇಕಾದ್ರೆ ವಿ ಹ್ಯಾವ್ ಡೈರೆಕ್ಟ್ ಟೆಸ್ಟ್ ಆ್ಯಂಡ್ ವಿ ಹ್ಯಾವ್ ಇಂಡೈರೆಕ್ಟ್ ಟೆಸ್ಟ್ ವಾಟ್ ಇಸ್ ಡಿಸ್ ಡಿರೆಕ್ಟ್ ಟೆಸ್ಟ್ ಆ್ಯಂಡ್ ವಾಟ್ ಇಸ್ ಡಿಸ್ ಇನ್ ಟೆಸ್ಟ್ ಡಿರೆಕ್ಟ್ ಟೆಸ್ಟ್ ಅಂದರೆ ಡೈರೆಕ್ಟ್ ಟ್ಯುಬೊಕ್ಯುಲೋಸ್ ಬ್ಯಾಸುಲೈಯನ್ನು ಐಡೆಂಟಿಫೈ ಮಾಡೋದು ಹೆಂಗೆ ಝೀಲ್ ನೀಲ್ಸನ್ ಸ್ಟೇನ್ ಮಾಡ್ಬೋದು ಅಥವಾ ಫ್ಲೋರೋಸೈನ್ ಮೈಕ್ರೋಸ್ಕೋಪಿಯಲ್ಲಿ ನೋಡ್ಬೋದು ಅಥವಾ ಕಲ್ಚರ್ ಕಲ್ಚರಲ್ಲಿ ಎರಡು ಟೈಪ್ ಇರುತ್ತೆ ಕನ್ವೆನ್ಷನಲ್ ಮೆಥಡು ಅಥವಾ ಆಟೋಮೇಟೆಡ್ ಮೆಥಡ್ ಅಂತ ಓಕೆ ಅದೇ ಥರ ಮಾಲಿಕ್ಯುಲರ್ ಮೆಥಡ್ ಇದನ್ನೆಲ್ಲ ಮಾಡೋದು 马迪。 ಮೈಕೋಬ್ಯಾಕ್ಟೀರಿಯಂ ಬ್ಯಾಕ್ಟೀರಿಯಂ ಐಡೆಂಟಿಫೈ ಮಾಡೋದು ಡಿರೆಕ್ಟ್ ಮೆಥಡ್ ಇನ್ ಮೆಥಡ್ ಅಂದರೆ ಏನು ಈ ಮೈಕೋಬ್ಯಾಕ್ಟೀರಿಯಂ ಬ್ಯಾಕ್ಟೀರಿಯಂ ಬಾಡಿಯಲ್ಲಿ ಬಂದಾಗ ಸೊ ನಮ್ಮ ಬಾಡಿ ಏನು ಮಾಡುತ್ತೆ ಇಮ್ಯುನ್ ಇಮ್ಯೂನ್ ರೆಸ್ಪಾನ್ಸ್ ಕೊಡುತ್ತೆ ಅದ್ರ ಜೊತೆ ಫೈಟ್ ಮಾಡೋಕ್ಕೆ ಹೋಗುತ್ತೆ ಸೊ ಫೈಟ್ ಮಾಡೋವಾಗ ಏನಾಗುತ್ತೆ ಹ್ಯೂಮೋರಲ್ ಅಥವಾ ಸೆಲ್ಯುಲಾರ್ ಇಮ್ಯುನಿಟಿ ಆ್ಯಕ್ಟಿವೇಟ್ ಆಗಿರುತ್ತೆ ಸೊ ಇಂಡೈರೆಕ್ಟ್ಲಿ ಈ ಹ್ಯೂಮೋರಲ್ ಮತ್ತು ಸೆಲ್ಯುಲಾರ್ ಇಮ್ಯುನಿಟಿನ ಐಡೆಂಟಿಫೈ ಮಾಡಿ ಬಾಡಿಯಲ್ಲಿ ಟ್ಯುಬೊಕಿಲೋಸಿಸ್ ಇದೆ ಅಂತ ಐಡೆಂಟಿಫೈ ಮಾಡೋದು ದ್ಯಾಟ್ ಈಸ್ ಇನ್ಡಿರೆಕ್ಟ್ ಮೆಥ ಮೆಥಡ್ ಸೊ ಇವಾಗ ಟ್ಯೂಬಿಲೋಸಿಸ್ಗೆ ಸ್ಪೂಟಮ್ ಸ್ಯಾಂಪಲ್ ಹೆಂಗೆ ಕಲೆಕ್ಟ್ ಮಾಡಬೇಕು ಮಿನಿಮಮ್ ಆಫ್ ತ್ರೀ ಸ್ಪೂಟಮ್ ಸ್ಯಾಂಪಲ್ ಶುಡ್ ಬಿ ಕಲೆಕ್ಟೆಡ್ ಸಪರೇಟ್ಲಿ ಅದರಲ್ಲಿ ಸ್ಮಿಯರ್ ಮಾಡಿ ಝಡ್ ಎನ್ ಸ್ಟೈನ್ ಮಾಡಬೇಕು ಝಡ್ ಎನ್ ಸ್ಟೈನ್ ಮಾಡಿ ಡೈರೆಕ್ಟ್ ಆರ್ಡಿನರಿ ಮೈಕ್ರೋಸ್ಕೋಪಲ್ಲೂ ನೋಡ್ಬೋದು ಇಲ್ಲ ಫ್ಲೋರೋಸೆಂಟ್ ಮೈಕ್ರೋಸ್ಕೋಪಲ್ಲೂ ನೋಡ್ಬೋದು ಫ್ಲೋರೋಸೆಂಟ್ ಮೈಕ್ರೋಸ್ಕೋಪಲ್ಲಿ ನೋಡೋಕೆ ಯು ಹ್ಯಾವ್ ಟು ಯೂಸ್ ಆರೋಮೆನ್ ಆರ್ ರೊಡೊಮೆನ್ ಸ್ಟೈನ್ आता सो आव पॉजिटिव अवगती वेन् इस पॉजिटिव फॉर मैक्रो बैक्टीरियम ट्यूबोक्युसिस वेन दर्ज फाइव थउसंडू टेन थउसंड्यूबोक्यु बैसिल पर्म एल ओके स्टेन हमें का मैक्रोस्कोपियल दे अपियर्स ब्रईट रेड स्ट्रेट और स्लटली कर्व बीडेड रउंड अगेन्स्ट द्लू और ग्रीन बैकग्रउंड सो रेड कलर स्ल स्ट्रेट और स्लटली ಕರ್ವ್ಡ್ ಬೀಡೆಡ್ ಬ್ಯಾಸಿಲೈ ಆಗಿ ಕಾಣಿಸುತ್ತೆ ದೀಸ್ ಆರ್ ಟ್ಯುಬಕ್ಯುಲರ್ ಬ್ಯಾಸಿಲೈ ಸೊ ಟು ಕಾಲ್ ಇಟ್ ಆಸ್ ನೆಗೆಟಿವ್ ಸ್ಮಿಯರಲ್ಲಿ ಬ್ಯಾಕ್ಟೀರಿಯಾ ಇಲ್ಲ ಅಂತ ಹೇಳಬೇಕಾದ್ರೆ ಮಿನಿಮಮ್ ಟೆನ್ ಫೀಲ್ಡನ್ನು ಎಕ್ಸಾಮಿನ್ ಮಾಡಬೇಕು ದೆನ್ ಓನ್ಲಿ ಯು ಕೆನ್ ಕಾಲ್ ಇಟ್ ಆಸ್ ನೆಗೆಟಿವ್ ನಾವೀಗ ಐ ಟೋಲ್ಡ್ ಯು ಫ್ಲೋರೋಸೆಂಟ್ ಮೈಕ್ರೋಸ್ಕೋಪಿ ಒರೊಮಿನ್ ರೋಡಮಿನ್ ಸ್ಟ್ರೈನ್ ಮಾಡಿದಾಗ ದೀಸ್ ಬ್ಯಾಸಿಲೈ ವಿಲ್ ಅಪ್ಯೂರ್ ಆಸ್ ಯೆಲ್ಲೋ ಓಕೆ ನಾವು ಕಲ್ಚರ್ ಯಾ ಏನಕ್ಕೆ ಮಾಡ್ತೀವಿ ಒಂದು ಡ್ರಗ್ಸ್ ಸಸೆಪ್ಟಿಬಿಲಿಟಿ ಐ ಟೋಲ್ಡ್ ಯು ಆ್ಯಂಟಿಬಾಡಿ ಆ್ಯಂಟಿಬಯೋಟಿಕ್ ಸೆನ್ಸಿಟಿವಿಟಿ ಟೆಸ್ಟ್ ಮಾಡೋಕ್ಕೆ ಇಲ್ಲ ಇವಾಗ ಪೇಷಂಟ್ಗೆ ಕ್ಲಿನಿಕಲ್ಲಿ ಟ್ಯುಬೊಕಿಲೋಸಿಸ್ ಸಿಂಟಮ್ ಇದೆ ರೇಡಿಯಾಲಜಿ ಅಂದರೆ ಎಕ್ಸ್ರೇ ಎಲ್ಲ ಮಾಡಿದಾಗಲೂ ಟ್ಯುಬೊಕಿಲೋಸಿಸ್ ಸಿಂಟಮ್ ಇದೆ ಅದನ್ನು ಡಯಾಗ್ನೋಸ್ ಮಾಡೋಕ್ಕೆ ಫೈನಲಿ ಡಯಾಗ್ನೋಸ್ ಮಾಡೋಕ್ಕೂ ಡೂ ಕಲ್ಚರ್ ಸೊ ಯಾವಾಗಲೂ ಕಲ್ಚರ್ ಸ್ಪೆಸಿಫಿಕ್ ಮತ್ತು ಹೈಲಿ ಸೆನ್ಸಿಟಿವ್ ಇರುತ್ತೆ ಸೊ ಕಲ್ಚರನ್ನು ಹೆಂಗೆ ಮಾಡ್ತೀವಿ ವಿ ಹ್ಯಾವ್ ಟೂ ಟೈಪ್ಸ್ ಆಫ್ ಕಲ್ಚರ್ ಮೀಡಿಯಾ ಸಾಲಿಡ್ ಮೀಡಿಯಾ ಆ್ಯಂಡ್ ಲಿಕ್ವಿಡ್ ಮೀಡಿಯಾ ಸಾಲಿಡ್ ಮೀಡಿಯಾ ಎಗ್ ಬೇಸನ್ನು ಎಲ್ ಜೆ ಮೀಡಿಯಾ ಆರ್ ಲೊವೆನ್ಸ್ಟೀನ್ ಜನ್ಸನ್ ಮೀಡಿಯಾ ಅಂತ ಹೇಳ್ತೀವಿ ಅಗರ್ ಮೀಡಿಯಾ ಇಸ್ ಮಿಡ್ಲ್ ಬ್ರೂಕ್ ಸೆವೆನ್ ಎಚ್ ಟೆನ್ ಆರ್ ಸೆವೆನ್ ಎಚ್ ಇಲೆವೆನ್ ಮೀಡಿಯಾ ಅದೇ ಥರ ಲಿಕ್ವಿಡ್ ಮೀಡಿಯಾ ಏನು ಮಿಡ್ಲ್ ಬ್ರೂಕ್ ಸೆವೆನ್ ಎಚ್ ನೈನ್ ಅಂಡ್ ಸೆವೆನ್ ಎಚ್ ಟ್ವೆಲ್ ಮೀಡಿಯಾ ಈ ಮೀಡಿಯಾ ಪಾಸಿಟಿವ್ ಬರೋಕ್ಕೆ ವಿ ಟೇಕ್ ಅರೌಂಡ್ ಸಿಕ್ಸ್ ವೀಕ್ ಸೊ ರಿಪೋರ್ಟ್ ಸಿಗೋಕ್ಕೆ ಸಿಕ್ಸ್ ವೀಕ್ ಆಗುತ್ತೆ ದೀಸ್ ಆರ್ ಕನ್ವೆನ್ಷನಲ್ ಮೀಡಿಯಾ ಸೊ ವಿ ಡು ಕಮರ್ಷಿಯಲಿ ಅವೈಲೇಬಲ್ ಆಟೋಮೇಟೆಡ್ ಕಲ್ಚರ್ ಸೊ ಐ ಟೋಲ್ಡ್ ಯು ಒಂದು ಎನ್ ಸ್ಟೈನ್ ಮಾಡ್ತೀವಿ ಇಲ್ಲ ಫ್ಲೋರೋಕ್ರೋಮ್ ಸ್ಟೈನ್ ಮಾಡ್ತೀವಿ ಇಲ್ಲ ವಿಡು ಕಲ್ಚರ್ ಕಲ್ಚರಲ್ಲಿ ಕನ್ವೆನ್ಷನಲ್ ಮೆಥಡ್ ಇರುತ್ತೆ ಅಥವಾ ಆಟೋಮೇಟೆಡ್ ಮೆಥಡ್ ಇರುತ್ತೆ ಆಟೋಮೇಟೆಡ್ ಮೆಥಡ್ ಏನಕ್ಕೆ ಮಾಡ್ತೀವಿ ಇನ್ಸ್ಟೆಡ್ ಆಫ್ ಸಿಕ್ಸ್ ವೀಕ್ ವಿ ಕೆನ್ ಗೆಟ್ ರಿಪೋರ್ಟ್ ಇನ್ ಟೂ ವೀಕ್ಸಲ್ಲೇ ಬಟ್ ಇದು ಎಕ್ಸ್ಪೆನ್ಸಿವ್ ಆಗಿರುತ್ತೆ ಇದಕ್ಕೆ ಎಕ್ಸಾಂಪಲ್ ಯಾವುದು ಬ್ಯಾಕ್ ಟೆಕ್ ಫೋರ್ ಸಿಕ್ಸ್ಟಿ ಟಿ ಬಿ ಅಂತ ನೆಕ್ಸ್ಟ್ ಇನ್ನೊಂದು ಡೈರೆಕ್ಟ್ ಮೆಥಡಲ್ಲಿ ಇನ್ನೊಂದು ಯಾವುದು ಮಾಲಿಕ್ಯುಲಾರ್ ಮೆಥಡ್ ಅಂತಿರುತ್ತೆ ಮಾಲಿಕ್ಯುಲರ್ ಮೆಥಡ್ ಅಂದರೆ ಏನು ನಾವು ಡಿ ಎನ್ ಎ ಸೀಕ್ವೆನ್ಸ್ ಸ್ಪೆಸಿಫಿಕ್ ಫಾರ್ ಟ್ಯುಬೊಕ್ಯುಲೋಸಿಸ್ ಬ್ಯಾಸಿಲೈನ ಡಿಟೆಕ್ಟ್ ಮಾಡೋದು ಸೊ ಟ್ಯುಬೊಕ್ಯುಲೋಸ್ ಬ್ಯಾಸಿಲೈಗೆ ಸ್ಪೆಸಿಫಿಕ್ ಆಗಿರೋ ಡಿ ಎನ್ ಎ ಸೀಕ್ವೆನ್ಸ್ನ ಡಿಟೆಕ್ಟ್ ಮಾಡೋದೇ ಮಾಲಿಕ್ಯುಲಾರ್ ಮೆಥಡ್ ಸೊ ಒಂದು ಡಿ ಎನ್ ಎ ಸೀಕ್ವೆನ್ಸ್ ತೊಗೊಂಡು ಅದನ್ನು ಆಂಪ್ಲಿಫೈ ಮಾಡೋದು ಪಿ ಸಿ ಆರ್ ಯೂಸ್ ಮಾಡಿ ಪಾಲಿಮರೇಸ್ ಚೈನ್ ರಿಯಾಕ್ಷನ್ ಬಟ್ ಇದು ನಾಟ್ ಯೂಸ್ಫುಲ್ ಟು ಎಸ್ಸೆಸ್ ದ ಟ್ರೀಟ್ಮೆಂಟ್ ರೆಸ್ಪಾನ್ಸ್ ಯಾಕಂದರೆ ಬೋತ್ ಲೈವ್ ಮತ್ತು ಡೆಡ್ ಬ್ಯಾಸಿಲೈನು ಕೌಂಟ್ ಮಾಡುತ್ತೆ ಸೊ ನಮಗೆ ಡೆಡ್ ಬ್ಯಾಸಿಲೈ ಲೈವ್ ಬ್ಯಾಸಿಲೈ ಟುಗೆದರ್ ಕೌಂಟ್ ಆದರೆ ಟ್ರೀಟ್ಮೆಂಟ್ಗೆ ಎಷ್ಟು ರೆಸ್ಪಾನ್ಸ್ ಆಗ್ತಿದೆ ಅಂತ ಗೊತ್ತಾಗಲ್ಲ ಓಕೆ ಸೊ ಹೆನ್ಸ್ ಇಟ್ ಈಸ್ ನಾಟ್ ಯೂಸ್ಫುಲ್ ನೆಕ್ಸ್ಟು ಅಪಾರ್ಟ್ ಫ್ರಮ್ ಟುಬೋಕ್ಯುಲಾ ಬ್ಯಾಸಿಲೈ ಬೇರೆ ಎಲ್ಲ ಏನು ಬ್ಯಾಸಿಲೈನ್ ಡಿಟೆಕ್ಟ್ ಮಾಡ್ಬೋದು ನ್ಯೂಮೋಸಿಸ್ಟಿಕ್ ಕ್ಯಾರಿನೈ ಅದನ್ನು ಬಾಲ್ ಸ್ಯಾಂಪಲ್ ಅಂದರೆ ಬ್ರಾಂಕೋ ಎಲ್ಯುಯಲ್ ಆರ್ ಲವಾಜ್ ಅಂತ ಇದೆ ಸೊ ಆ ಮೆಥಡ್ ಮಾಡಿ ಸ್ಯಾಂಪಲ್ ತೆಗೆದು ಅದಕ್ಕೆ ಸಿಲ್ವರ್ ಸ್ಟೈನ್ ಮಾಡಿದಾಗ ಯು ಕ್ಯಾನ್ ಡಿಟೆಕ್ಟ್ ನ್ಯೂಮೋಸಿಸ್ಟಿಕ್ ಕ್ಯಾರಿನಾಯ್ ಅದೇ ಥರ ಎರ್ಸಿನಿಯಾ ಪೆಸ್ಟಿಸ್ನ ಹೆಂಗೆ ಡಿಟೆಕ್ಟ್ ಮಾಡ್ತೀವಿ ಜಿಮ್ಸಾ ಸ್ಟೈನಲ್ಲಿ ಅದೇ ಥರ ಈಸ್ಟ್ ವೇರಿಯಸ್ ಫಂಗಲ್ನ ಹೆಂಗೆ ಡಿಟೆಕ್ಟ್ ಮಾಡ್ತೀವಿ ಅದರ ಕಲ್ಚರ್ ಮೀಡಿಯಾ ಏನು ಫಂಗಲ್ಸ್ಗೆ ಸೆಬರೌಸ್ ಟೆಕ್ಸ್ಟ್ರೋಸ್ ಅಗಾರ್ ಮೆಥಡಲ್ ಅದೇ ಥರ ಹಿಸ್ಟೋಪ್ಲಾಸ್ಮಾ ಹೆಂಗೆ ಡಿಟೆಕ್ಟ್ ಮಾಡ್ತೀವಿ ಅಗೇನ್ ಜಿಮ್ಸಾ ಸ್ಟೈನ್ ಆಸ್ಪರ್ಜಿಲಸ್ನ ಹೆಂಗೆ ಡಿಟೆಕ್ಟ್ ಮಾಡ್ತೀವಿ ಕೆ ಓ ಎಚ್ ವೆಟ್ ಮೌಂಟಿಂದ ಸೊ ಇದು ನ್ಯೂಮೋಸಿಸ್ಟಿಕ್ ಕರೆನಾಯ್ ಬಾಲ್ ಸ್ಯಾಂಪಲಲ್ಲಿ ಸಿಲ್ವರ್ ಮೆಥಮೀನ್ ಸೈನ್ ಸ್ಟೈನ್ ಮಾಡಿದಾಗ ಬ್ಲ್ಯಾಕ್ ಕಲರ್ ಆಗಿ ಅಪ್ಯೂರ್ ಆಗುತ್ತೆ ನೆಕ್ಸ್ಟ್ ಐ ಟೋಲ್ ಯು ಒಂದು ಆರ್ಗ್ಯಾನಿಸಮ್ಸ್ನ ಡಿಟೆಕ್ಟ್ ಮಾಡೋಕ್ಕೆ ವಿ ಗಾಟ್ ಟು ನೋ ಹೌ ಟು ಡಿಟೆಕ್ಟ್ ಆರ್ಗ್ಯಾನಿಸಮ್ಸ್ ಹೌ ಟು ಡಿಟೆಕ್ಟ್ ಮೈನ್ಲಿ ಟ್ಯೂಬಕ್ಯುಲೋಸಿಸ್ ಆ್ಯಂಡ್ ಅದರ್ ಬ್ಯಾಕ್ಟೀರಿಯಾ ನೆಕ್ಸ್ಟ್ ಮೆಥ ನೆಕ್ಸ್ಟ್ ಏನಕ್ಕೆ ಯೂಸು ಫಾರ್ ಸೈಟಾಲಜಿಕಲ್ ಎಕ್ಸಾಮಿನೇಷನ್ ಮೇಯ್ನ್ಲಿ ರಿಮೆಂಬರ್ ಸೈಟಾಲಜಿಕಲ್ ಎಕ್ಸಾಮಿನೇಷನ್ ಏನಕ್ಕೆ ಒಂದು ಕ್ಯಾನ್ಸರ್ ಡಿಟೆಕ್ಟ್ ಮಾಡೋಕ್ಕೆ ಇನ್ನೊಂದು ವೈರಲ್ ಇನ್ಕ್ಲೂಷನ್ ಡಿಟೆಕ್ಟ್ ಮಾಡೋಕ್ಕೆ ಸೊ ಕ್ಯಾನ್ಸರ್ ಸೆಲ್ಸ್ ಹೆಂಗಿರುತ್ತೆ ಲಾರ್ಜ್ ಇರುತ್ತೆ ವೇರಿಯಸ್ ಶೇಪ್ಸಲ್ಲಿರುತ್ತೆ ಆಮೇಲೆ ಅದರ ನ್ಯೂಕ್ಲಿಯಸ್ ಫುಲ್ ದೊಡ್ಡದಾಗಿರುತ್ತೆ ಓಕೆ ಆ್ಯಂಡ್ ಅದರ ಮೆಂಬ್ರೇನ್ ಎಲ್ಲ ಇರೆಗ್ಯುಲರ್ ಆಗಿರುತ್ತೆ ಮತ್ತು ಮೈಟೋಸಿಸ್ ಕಾಣಿಸುತ್ತೆ ಓಕೆ ದೀಸ್ ಆರ್ ದ ಸೈನ್ಸ್ ಆಫ್ ಮ್ಯಾಲೆಗ್ನೆಂಟ್ ಸೆಲ್ ಸೊ ಇದನ್ನು ಈಸಿಯಾಗಿ ವಿ ಕ್ಯಾನ್ ಐಡೆಂಟಿಫೈ ಆ್ಯಂಡ್ ವೈರಲ್ ಇನ್ಕ್ಲೂಷನ್ ಇವಾಗ ಸೈಟೊಮೆಗ್ಲೋ ವೈರಸ್ ತೊಗೊಂಡ್ರೆ ಅವು ಅಪಿಯರೆನ್ಸ್ ಥರ ಇರುತ್ತೆ ಕೆಲವು ಇನ್ಕ್ಲೂಷನ್ ನ್ಯೂಕ್ಲಿಯಸ್ ಒಳಗಡೆ ಇರ್ಬೋದು ಕೆಲವು ಇನ್ಕ್ಲೂಷನ್ ಸೈಟೋಪ್ಲಾಸಮಲ್ಲಿರ್ಬೋದು ಅಥವಾ ಕೆಲವು ಇನ್ಕ್ಲೂಷನ್ ಎರಡರಲ್ಲೂ ಇರ್ಬೋದು ಸೊ ಟು ಡಿಟೆಕ್ಟ್ ವೈರಲ್ ಇನ್ಕ್ಲೂಷನ್ಸ್ ಸೊ ಇವಾಗ ಲಂಗ್ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋಕ್ಕೆ ಡೈಲಿ ಫಾರ್ ಫೈವ್ ಡೇಸ್ ನಾವು ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕು ಯಾಕೆ ಮಲ್ಟಿಪಲ್ ಸ್ಯಾಂಪಲ್ ತೊಗೊಂಡಾಗ ದಿರ್ ಈಸ್ ಇನ್ಕ್ರೀಸ್ ಇನ್ ಚಾನ್ಸ್ ಆಫ್ ಡಿಟೆಕ್ಟಿಂಗ್ ದ ಮ್ಯಾಲಿಗ್ನೆಂಟ್ ಸೆಲ್ ಜಾಸ್ತಿ ಸ್ಯಾಂಪಲ್ ತೊ ತೊಗೊಂಡಂಗೆ ಜಾಸ್ತಿ ಡಿಟೆಕ್ಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಸೊ ದಿಸ್ ಇಸ್ ವೈ ವಿ ಟೇಕ್ ಮಲ್ಟಿಪಲ್ ಸ್ಯಾಂಪಲ್ ಫಾರ್ ಫೈವ್ ಕಾನ್ಸಿಕ್ಯೂಟಿವ್ ಡೇಸ್